Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ಕೆಲವರು ನಿಂಬೆಹಣ್ಣಿನ ದೀಪ ಹಚ್ಚೋದ್ರ ಬಗ್ಗೆ ಕೇಳಿದ್ರಿ. ಇವತ್ತಿನ ವಿಡಿಯೋದಲ್ಲಿ ಅದರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಾಳೆ ಆಷಾಢ ಶುಕ್ರವಾರ ಸಾಕಷ್ಟು ಜನ ಪೂಜೆಗಳ ಬಗ್ಗೆ ಪ್ಲ್ಯಾನ್ ಮಾಡ್ಕೊಂಡಿರ್ತೀರ. ಇನ್ನು ಕೆಲವರು ದೀಪಾರಾಧನೆಗಳನ್ನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತೀರ. ತುಂಬಾ ಒಳ್ಳೆಯದು ಆಷಾಢ ಮಾಸದಲ್ಲಿ ಈ ರೀತಿ ವ್ರತಗಳು, ಪೂಜೆಗಳು, ದೀಪಾರಾಧನೆಗಳು ಮಾಡೋದಕ್ಕೆ ತುಂಬಾ ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು. ನಮಗೆ ಸಂಕಲ್ಪ ಮಾಡಿಕೊಂಡು 5 ವಾರ, 8 ವಾರ ಈ ರೀತಿ ಮಾಡೋಕ್ಕಾಗಲಿಲ್ಲ ಅಂದರೂ ಕೂಡ ಒಂದೇ ಒಂದು ವಾರ ಮಾಡಿದರೂ ಕೂಡ ಒಳ್ಳೆ ಫಲಗಳೇ ಸಿಗತ್ತೆ. ಯಾವ ರೀತಿ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ಕೆಲವೊಂದು ದೀಪಗಳನ್ನು ಮನೆ ಒಳಗಡೆನೆ ಹಚ್ಬೋದು, ಕೆಲವನ್ನು ಮಾತ್ರ ಮನೆ ಹೊರಗಡೆ ಅಥವಾ ದೇವಸ್ಥಾನಗಳಲ್ಲೇ ಹಚ್ಚಬೇಕು. ಹಾಗಾಗಿ ನಿಂಬೆ ಹಣ್ಣಿನ ದೀಪನೂ ಕೂಡ ಅಷ್ಟೇ ದೇವಸ್ಥಾನಗಳಲ್ಲೇ ಹಚ್ಚಬೇಕು. ಅದರಲ್ಲೂ ರಾಹುಕಾಲದಲ್ಲಿ ಹಚ್ಚೋದು ತುಂಬಾ ಒಳ್ಳೆಯದು. ಶುಕ್ರವಾರ ಬೆಳಗ್ಗೆ 10 ಗಂಟೆಯಿಂದ 12 ಗಂಟೆ ತನಕ ರಾಹುಕಾಲ ಇರುತ್ತೆ. ಕೆಲವೊಂದು ಸರ್ತಿ 1-5 ನಿಮಿಷ ಹೆಚ್ಚು ಕಡಿಮೆ ಇರುತ್ತೆ. ಅದು ನೀವು ಕ್ಯಾಲೆಂಡರ್ನಲ್ಲಿ ನೋಡಿಕೊಂಡು ಶುರು ಮಾಡ್ಬೋದು. ಬೆಳಗ್ಗೆ 10:30ಯಿಂದ ನೀವು ದೇವಸ್ಥಾನದಲ್ಲಿ, ಅದರಲ್ಲೂ ಶಕ್ತಿ ದೇವಸ್ಥಾನಗಳಲ್ಲಿ ಈ ರೀತಿ ನಿಂಬೆಹಣ್ಣಿನ ದೀಪ ಹಚ್ಚೋದು ತುಂಬಾ ಒಳ್ಳೆಯದು. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಹಚ್ತಾರೆ. ಕೆಲವರು ಮನೆಯಲ್ಲೇ ರೆಡಿ ಮಾಡಿಕೊಂಡು ತೊಗೊಂಡು ಹೋಗಿ ಅಲ್ಲಿ ಹೋಗಿ ದೀಪ ಹಚ್ತಾರೆ. ಕೆಲವರು ಅಲ್ಲೇ ಕೂತ್ಕೊಂಡು, ಅಂದರೆ ಎಲ್ಲನೂ ತೊಗೊಂಡು ಹೋಗಿ ನಿಂಬೆಹಣ್ಣು, ತುಪ್ಪ, ತುಪ್ಪದ ಬತ್ತಿ, ಅರಿಶಿನ, ಕುಂಕುಮ, ಹೂ, ಪ್ಲೇಟು ಎಲ್ಲನೂ ಕೂಡ ತೊಗೊಂಡೋಗಿ ಅಲ್ಲೇ ಕೂತ್ಕೊಂಡು ದೀಪಗಳನ್ನ ರೆಡಿ ಮಾಡಿಕೊಂಡು ಹಚ್ತಾರೆ. ಆದರೆ ಮನೆಯಿಂದ ಹೊರಡುವಾಗ ನೀವು ಯಾವ ರೀತಿ ರೆಡಿಯಾಗಿ ಹೋಗಬೇಕು, ಆದಷ್ಟು ರೇಷ್ಮೆ ಸೀರೆನ ಉಟ್ಕೊಂಡು ಹೋಗಿ. ಯಾಕಂತ ಹೇಳಿದ್ರೆ ರೇಷ್ಮೆಗೆ ಆಕರ್ಷಣಾ ಶಕ್ತಿ ಜಾಸ್ತಿ, ಹಾಗಾಗಿ ಒಳ್ಳೆ ಪಾಸಿಟಿವ್ ಎನರ್ಜಿ ಅದು ಆಕರ್ಷಣೆ ಮಾಡುತ್ತೆ. ಅದರ ಮುಖಾಂತರ ಆ ಪಾಸಿಟಿವ್ ಎನರ್ಜಿ ನಿಮಗೂ ಕೂಡ ಸಿಗುತ್ತೆ. ರೇಷ್ಮೆ ಸೀರೆ ಇಲ್ಲ ಅಂತ ಅನ್ನೋರು ಒಂದು ವೇಳೆ ಕಾಟನ್ ಸೀರೆನೋ ಅಥವಾ ಬಾರ್ಡರ್ ಸೀರೆನೋ ಉಟ್ಕೊಂಡು ಹೋಗಿ, ಸೀರೆಗೂ ಇದಕ್ಕೂ ಏನು ಸಂಬಂಧ, ನಾವು ಭಕ್ತಿಯಿಂದ ದೀಪ ಹಚ್ಚಿದ್ರೆ ಸಾಲಲ್ವಾ ಅಂತ ಹೇಳೋಕ್ಕೆ ಹೋಗಬೇಡಿ. ಪ್ರತಿಯೊಂದಕ್ಕೂ ಕೂಡ ಒಂದೊಂದು ನಿಯಮ ಅಂತ ಇರುತ್ತೆ. ನಾವು ಪೂರ್ತಿಯಾಗಿ ಪಾಲಿಸೋಕ್ಕಾಗಲಿಲ್ಲ ಅಂದರೂ ಕೆಲವೊಂದನ್ನಾದರೂ ಪಾಲಿಸಬೇಕು. ಆವಾಗಲೇ ನಮಗೆ ಪೂರ್ಣ ಫಲ ಸಿಗೋದು. ತುಂಬ ಕಷ್ಟ ಇದೆ ಅಂತ ಹೇಳಿ ತುಂಬ ತುಂಬ ಹಳೆಯ ಸೀರೆಗಳನ್ನ ಹಾಕೊಳ್ಳೋದು ಅಷ್ಟು ಒಳ್ಳೆಯದಲ್ಲ ಅಲ್ವಾ? ಹಾಗಾಗಿ ಹೇಳ್ತಾ ಇದ್ದೀನಿ, ದೇವಸ್ಥಾನಗಳಿಗೆ ಹೋಗುವಾಗ ಆದಷ್ಟು ಚೆನ್ನಾಗಿ ಶುದ್ಧವಾಗಿರುವಂಥ ಬಟ್ಟೆಗಳಾಗಲಿ, ಈ ರೀತಿ ರೇಷ್ಮೆ ವಸ್ತ್ರಗಳಾಗಲಿ, ಹಳೇದಾದರೂ ಪರವಾಗಿಲ್ಲ, ರೇಷ್ಮೆ ಬಟ್ಟೆಗಳಿಗೆ, ಚಿನ್ನದ ಆಭರಣಗಳಿಗೆ ಯಾವುದೇ ರೀತಿ ದೋಷ ಇರೋದಿಲ್ಲ ಅಂತ ಹೇಳ್ತಾರೆ. ಮೈಲಿಗೆ ಅನ್ನೋದು ಕೂಡ ಇರೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಆದಷ್ಟು ಆರ್ಟಿಫಿಷಿಯಲ್ನ ಕಡಿಮೆ ಮಾಡಿ, ಸಣ್ಣದಾದರೂ ಪರವಾಗಿಲ್ಲ ಚಿನ್ನದ ಓಲೆ ಹಾಕ್ಕೊಂಡು ಹೋಗೋದು, ಬಳೆ ಹಾಕ್ಕೊಂಡು ಹೋಗೋದು, ಹಾಗೆ ರೇಷ್ಮೆ ಬಟ್ಟೆಗಳನ್ನ ಧರಿಸೋದು ತುಂಬಾ ಒಳ್ಳೆಯದು. ರೇಷ್ಮೆ ಸೀರೆ ಇಲ್ಲ ಅಂತ ಅನ್ನೋರು ಚೆನ್ನಾಗಿರುವಂಥ ಬಾರ್ಡರ್ ಸೀರೆಗಳನ್ನ ಉಟ್ಕೊಂಡು ಹೋದರೂ ಕೂಡ ಆಗುತ್ತೆ. ಇನ್ನು ನೀವು ಎಷ್ಟು ವಾರ ದೀಪಾರಾಧನೆ ಮಾಡ್ತೀರಾ ಅನ್ನೋದು ಮೊದಲು ಸಂಕಲ್ಪನ ಮಾಡ್ಕೋಬೇಕಾಗತ್ತೆ. 3 ವಾರನ ಅಥವಾ 5 ವಾರನ ಅಥವಾ 8 ವಾರನ ಅಥವಾ ಒಂದೇ ವಾರ ಅಂತ ಮೊದಲು ಸಂಕಲ್ಪ ಮಾಡ್ಕೊಳ್ಳಿ. ಕೆಲವರು ದೀಪ ಲೆಕ್ಕ ಇಟ್ಕೊಳ್ತಾರೆ, ಕೆಲವರು ನಿಂಬೆ ಹಣ್ಣನ್ನು ಲೆಕ್ಕ ಇಟ್ಕೋತಾರೆ. ಒಂದು ನಿಂಬೆಹಣ್ಣಲ್ಲಿ 2 ದೀಪ ಆಗತ್ತೆ ಅಲ್ವಾ? ಅದೇ ರೀತಿ ಮೊದಲನೇ ವಾರಕ್ಕೆ 1 ನಿಂಬೆಹಣ್ಣು, ಎರಡನೇ ವಾರಕ್ಕೆ 2 ನಿಂಬೆಹಣ್ಣು, ಮೂರನೇ ವಾರಕ್ಕೆ 3 ನಿಂಬೆಹಣ್ಣು, ಹಾಗೆ ನಾಲ್ಕನೇ ವಾರಕ್ಕೆ 4 ನಿಂಬೆಹಣ್ಣು, ಐದನೇ ವಾರಕ್ಕೆ 5, ಹೀಗೆ ನಿಂಬೆಹಣ್ಣನ್ನು ಲೆಕ್ಕ ಇಟ್ಕೊಂಡು ಕೂಡ ಅಥವಾ ದೀಪಗಳನ್ನು ಲೆಕ್ಕ ಇಟ್ಕೊಂಡು ಕೂಡ ನೀವು ಆ ದೀಪನ ಹಚ್ಬೋದು. ಅಥವಾ ದೀಪಗಳನ್ನು ಲೆಕ್ಕ ಕೂಡ ಇಟ್ಕೋತಾರೆ. ಅಂದರೆ ಸ್ಟಾರ್ಟಿಂಗಿಂದನೂ 2 ದೀಪಗಳನ್ನು ಹಚ್ಚುವಂಥದ್ದು, ಅಥವಾ ಸ್ಟಾರ್ಟಿಂಗಿಂದ 5 ದೀಪ ಅಥವಾ 16 ದೀಪ, ಹೀಗೆ ನಿಮ್ಮ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಎಷ್ಟು ದೀಪ ಬೇಕಾದರೂ ಹಚ್ಬೋದು. ದೀಪ ಆದರೂ ಲೆಕ್ಕ ಇಟ್ಕೋಬೋದು ಅಥವಾ ನಿಂಬೆಹಣ್ಣಾದರೂ ಕೂಡ ಲೆಕ್ಕ ಇಟ್ಕೋಬೋದು. ಅಥವಾ ನೀವು ಸ್ಟಾರ್ಟಿಂಗ್ ಇಂದನೂ 5 ದೀಪ ಹಚ್ತೀವಿ ಅಂತ ಸಂಕಲ್ಪ ಮಾಡಿಕೊಂಡ್ರೆ 3 ನಿಂಬೆಹಣ್ಣ ಮನೆಯಲ್ಲೇ ತೊಳೆದು ತೊಗೊಂಡು ಹೋಗಬೇಕು. ಅಲ್ಲೇ ಕೂತ್ಕೊಂಡು ಮಧ್ಯಕ್ಕೆ ಸರಿಯಾಗಿ ಅದನ್ನು ಕಟ್ ಮಾಡಿ ಒಂದು ಕವರ್ನ ಜೊತೆನಲ್ಲಿ ಕೂಡ ತೊಗೊಂಡು ಹೋಗಿ ಆ ಹುಳಿ ಎಲ್ಲ ಕೂಡ ಹಿಂಡ್ಕೊಂಡು ಅಲ್ಲೇ ಡಸ್ಟ್ಬಿನ್ಗಳಿಗೆ ಇಟ್ಟಿರ್ತಾರೆ, ಹಾಕ್ಬೋದು. ಆ ನಿಂಬೆಹಣ್ಣಿನ ಹುಳಿಯನ್ನು ಚೆಲ್ಬೋದು ಅಥವಾ ಯಾವುದಾದ್ರೂ ಗಿಡದ ಬುಡಕ್ಕೂ ಕೂಡ ಹಾಕ್ಬೋದು. ನೀವೇನಾದರೂ ದೀಪ ರೆಡಿ ಮಾಡಿಕೊಂಡು ಹೋಗ್ತೀರಾ ಅಂತ ಅಂದರೆ ಮನೆಯಲ್ಲೇ ರೆಡಿ ಮಾಡ್ಕೊಂಡು ಹೋಗ್ಬೋದು. ಇಲ್ಲ ದೇವಸ್ಥಾನಕ್ಕೆ ಹೋಗಿ ರೆಡಿ ಮಾಡ್ಕೊಳ್ತೀರಾ ಅಂದರೆ ಎಲ್ಲ ವಸ್ತುಗಳನ್ನು ಕೂಡ ಅಲ್ಲೇ ತೊಗೊಂಡೋಗಿ ನೀವು ರೆಡಿ ಮಾಡ್ಕೋಬೋದು. ಆದರೆ ಯಾವುದು ಒಂದು ವಸ್ತುವನ್ನಾಗಲಿ ಬೇರೆಯವರಿಂದ ಕೂಡ ನೀವು ಪಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಎಲ್ಲ ನಿಮ್ಮ ಮನೆಯಿಂದನೇ ರೆಡಿ ಮಾಡಿಕೊಂಡು ಹೋಗಬೇಕಾಗತ್ತೆ. ಈ ರೀತಿ ದೀಪಾರಾಧನೆಯನ್ನು ಶುರು ಮಾಡೋದಕ್ಕಿಂತ ಮೊದಲು ಬೆಳಗ್ಗೆ ಮನೆಯಲ್ಲಿ ಪೂಜೆ ಮಾಡಿ ದೇವರ ಹತ್ರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇವತ್ತಿಂದ ನಾನು ನಿಂಬೆಹಣ್ಣಿನ ದೀಪಾರಾಧನೆ ಶುರು ಮಾಡ್ತಾ ಇದ್ದೀನಿ, ಇಂಥದ್ದೊಂದು ಸಮಸ್ಯೆ ಇದೆ, ಅದು ಬೇಗ ಬಗೆಹರಿಸ್ಬೇಕು, ಇಷ್ಟು ವಾರ ಇಷ್ಟು ದೀಪಗಳನ್ನ ಹಚ್ತೀನಿ ಅಂತ ಮೊದಲು ಮನೆಯಲ್ಲಿ ಬೇಡ್ಕೊಳ್ಳಿ. ಗಣಪತಿ ಹತ್ರ, ನಿಮ್ಮ ಮನೆ ದೇವರ ಹತ್ರ ಬೇಡ್ಕೊಳ್ಳಿ, ಅಪ್ಪಣೆನ ತಗೋಬೇಕು. ಆಮೇಲೆ ನೀವು ಯಾವ ದೇವರಿಗೆ ದೀಪ ಹಚ್ತಾ ಇದ್ದೀರೋ ಆ ದೇವಿನೂ ಕೂಡ ಮನೆಯಲ್ಲೇ ಸ್ಮರಣೆ ಮಾಡಿಕೊಂಡು, ಕೆಲವು ಸಲ ಏನಾಗುತ್ತೆ, ನಾವು ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ, ದೇವರ ಮುಂದೆ ನಿಂತಾಗ ನಾವು ಏನು ಕೇಳಬೇಕು ಅಂದ್ಕೊಂಡಿರ್ತೀವೋ ಅದನ್ನು ಕೇಳೋಕೆ ಆಗೋದಿಲ್ಲ. ಒಂದು ಜನ ರಶ್ ಇರ್ತಾರೆ, ಇಲ್ಲ ಆ ದೇವಿ ನೋಡಿ ದೇವಿನ ಕಣ್ ತುಂಬಿಕೊಳ್ಳೋದೇ ಸಮಯ ಇರೋದಿಲ್ಲ. ಇನ್ನು ನಮ್ಮ ಬೇಡಿಕೆ ಅಂತೂ ಹೇಳ್ಕೊಳ್ಳೋಕೆ ಆಗಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ದೇವಸ್ಥಾನಕ್ಕೆ ಹೋದಾಗ ಆ ಅಲಂಕಾರ, ಆ ದೇವಿನ ಕಣ್ ತುಂಬ ಮನಸ್ಸು ತುಂಬ ತುಂಬಿಕೊಳ್ಳಿ. ದೇವರ ಮುಂದೆ ನಿಂತ್ಕೊಂಡು ವರದಿ ಒಪ್ಪಿಸಬಾರ್ದು. ಯಾವಾಗಲೂ ಅಷ್ಟೇ, ಅದಕ್ಕೆ ಅಂತ ಸಮಯ ಇರುತ್ತೆ. ಮನೆಯಲ್ಲಾದರೂ ಕೇಳ್ಕೊಳ್ಳಿ ಅಥವಾ ದೇವಸ್ಥಾನಕ್ಕೆ ಹೋಗ್ತಾ ಇರೋ ದಾರಿನಲ್ಲೂ ಕೂಡ ನೀವು ಮನಸ್ಸಿನಲ್ಲೇ ದೇವಿನ ಕೇಳ್ಕೊಳ್ತಾ ಹೋಗ್ಬೋದು. ಅಕ್ಕಪಕ್ಕದವ್ರ ಜೊತೆ ಮಾತಾಡಿಕೊಂಡು ಬೇಡದಿರೋ ವಿಚಾರಗಳನ್ನು ಮಾತಾಡ್ಕೊಂಡು ಹೋಗೋದಕ್ಕಿಂತ ನಿಮ್ಮ ಕೆಲಸ ಏನಾಗಬೇಕಾಗಿದೆ, ನಿಮ್ಮ ಸಮಸ್ಯೆ ಏನಿದೆ ಅದನ್ನು ಮನಸ್ಸಲ್ಲೇ ದೇವಿ ಜೊತೆ ಮಾತಾಡ್ಕೊಂಡು ಹೋಗಿ, ತುಂಬಾ ಒಳ್ಳೆಯದು. ಅಲ್ಲದೆ ದೇವಸ್ಥಾನಗಳಿಗೆ ಏನಾದರೂ ಈ ರೀತಿ ದೀಪಾರಾಧನೆ ಆಗಲಿ ದರ್ಶನಕ್ಕಾಗಲಿ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಯಾರಾದರೂ ಬರಲೇಬೇಕು ಅಂತ ಕೂಡ ಕಾಯೋದು ಅಷ್ಟು ಒಳ್ಳೆಯದಲ್ಲ. ನಿಮ್ಮ ಪಾಡಿಗೆ ನೀವು ಹೋಗಿ ಇರೋ ವಿಚಾರನ ಹೇಳ್ಕೊಂಡು ದೇವ್ರ ಹತ್ರ ಸಂಕಲ್ಪ ಮಾಡಿಕೊಂಡು ಆ ದೀಪನ ಹಚ್ಚೋದು ತುಂಬಾ ಒಳ್ಳೆಯದು. ಆದಷ್ಟು ಒಬ್ಬರೇ ಹೋಗೋದಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ. ಆಗ ಬೇಡದೇ ಇರೋ ವಿಷಯ ಮಾತಾಡೋದಕ್ಕೂ ಕೂಡ ಗಮನ ಇರೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ. ಹಾಗೆ ಮನಸ್ಸಿನಲ್ಲಿ ಏಕಾಗ್ರತೆ ಇರುತ್ತೆ. ನಾವು ಏನೇ ಕೆಲಸಕ್ಕೆ ಬಂದಿದ್ದೀವಿ, ನಾವು ಏನು ಮಾಡಬೇಕು ಅನ್ನುವಂಥ ಜವಾಬ್ದಾರಿ ನಮಗಿರತ್ತೆ. ಅಂದರೆ ನಮ್ಮ ಸೂಕ್ತ ಮನಸ್ಸು ನಮ್ಮನ್ನು ಎಚ್ಚರಿಸುತ್ತೆ. ನೀವು ಬಂದಿರೋದು ಈ ಕೆಲಸಕ್ಕೆ, ನೀನು ಇದನ್ನು ಕೇಳಬೇಕು ದೇವ್ರ ಹತ್ರ, ನೀನು ಇದನ್ನು ಮಾಡಬೇಕು ಅಂತ ನಮ್ಮ ಸೂಕ್ತ ಮನಸ್ಸು ನಮ್ಮನ್ನು ಎಚ್ಚರಿಸುತ್ತೆ. ಯಾಕೆ ಅಂದರೆ ಅಲ್ಲಿ ನಮ್ಮ ಗಮನ ಬೇರೆ ಕಡೆ ಸೆಳೆಯೋದಕ್ಕೆ ನಮ್ಮ ಜೊತೇಲಿ ಯಾರು ಇರೋದಿಲ್ಲ ಅಲ್ವಾ? ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಅಕ್ಕಪಕ್ಕ, ನಮ್ಮ ಸುತ್ತಮುತ್ತ ನಮ್ಮ ವಾತಾವರಣ ಹೇಗಿರುತ್ತೋ ಅದೇ ಎನರ್ಜಿ ನಮಗೂ ಕೂಡ ಸಿಗೋದು. ಹಾಗಾಗಿ ಹೇಳ್ತಾ ಇದ್ದೀನಿ. ಆದಷ್ಟು ಯಾವಾಗಲೂ ತುಂಬ ಕಷ್ಟ ಹೇಳ್ಕೊಳ್ಳೋದಾಗಲಿ, ತುಂಬ ಅಳೋದಾಗಲಿ, ಬರೀ ನೆಗೆಟಿವ್ ಆಗಿಯೇ ಮಾತಾಡೋರು, ಯೋಚನೆ ಮಾಡೋರು, ಇಂಥವರಿಂದ ದೂರ ಇರೋದು ತುಂಬಾ ಒಳ್ಳೆಯದು. ಹಾಗಾಗಿ ದೇವಸ್ಥಾನಕ್ಕೆ ಏನಾದರೂ ಹೋಗಬೇಕು ಅಂದ್ಕೊಂಡಿದ್ರೆ ಆದಷ್ಟು ಒಬ್ಬೊಬ್ಬರೇ ಹೋಗಿ, ದೂರ ಇರೋ ದೇವಸ್ಥಾನಗಳಿಗೆ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಹೋಗಿ ಬನ್ನಿ, ಬೇಡ ಅಂತ ಹೇಳಲ್ಲ. ಆದರೆ ಈ ರೀತಿ ಹತ್ತಿರ ಇರುವಂಥ ದೇವಸ್ಥಾನಗಳಿಗಾಗಲಿ ಏನಾದರೂ ನೀವು ವಿಶೇಷವಾದ ಪೂಜೆಗಳಿಗಾಗಲಿ ದೀಪಾರಾಧನೆಗಳು ಮಾಡಬೇಕು ಅಂತ ಅಂದ್ಕೊಂಡಾಗ ಒಬ್ಬೊಬ್ಬರೇ ಹೋಗಿ ಬನ್ನಿ, ತುಂಬಾ ಒಳ್ಳೆಯದು. ಆಗ ನಿಮಗೆ ಆಗುವಂಥ ಫೀಲಿಂಗ್ ಹೇಗಿರುತ್ತೆ ಅನ್ನೋದನ್ನು ನೀವು ಕೂಡ ಅನುಭವಿಸ್ಬೇಕು. ಹಾಗೆ ನಿಮಗೂ ಕೂಡ ಗೊತ್ತಾಗತ್ತೆ. ಮಾತು ಶುರು ಮಾಡಿದ್ರೆ ಎಲ್ಲಿಂದ ಎಲ್ಲಿಗೋ ಹೋಗುತ್ತೆ. ಅದನ್ನು ಬಿಟ್ಟು ಇವಾಗ ನಾವು ದೀಪ ಹಚ್ಚೋದಕ್ಕೆ ಯಾವ ರೀತಿ ನಾವು ಸಿದ್ಧತೆನ ಮಾಡ್ಕೋಬೇಕು ಅಂತ ಬನ್ನಿ ತಿಳಿಸ್ಕೊಡ್ತೀನಿ. ಈಗ ನೀವು ದೀಪ ಹಚ್ಚೋಕ್ಕೆ ಹೋಗುವಂಥ ದಿನ ಮೊದಲು ಮನೆಯಲ್ಲಿ ಪೂಜೆ ಮಾಡಿ, ನೀವು ಕೂಡ ಚೆನ್ನಾಗಿ ರೆಡಿಯಾಗಿ ನಿಂಬೆಹಣ್ಣನ್ನು ಆದಷ್ಟು ಮನೆಯಿಂದನೇ ತೊಗೊಂಡು ಹೋಗಿ, ತುಂಬ ಒಳ್ಳೆಯದು. ಮನೆಯಲ್ಲಿ ತೊಳೆದು ಏನೇನು ಬೇಕೋ ಎಲ್ಲ ಸಾಮಗ್ರಿಗಳನ್ನು ತೊಗೊಂಡು ಹೋಗಿ, ನಿಂಬೆಹಣ್ಣು ಕಟ್ ಮಾಡೋದಕ್ಕೆ ಚಾಕು ಆಗಿರಲಿ, ದೀಪ ಹಚ್ಚೋದಕ್ಕೆ ಬೆಂಕಿ ಪೊಟ್ಟಣ ಆಗಿರಲಿ, ತುಪ್ಪದ ಬತ್ತಿಗಳು, ಅರಿಶಿನ, ಕುಂಕುಮ, ಹೂ, ಪ್ಲೇಟು ಮತ್ತು ನಿಂಬೆಹಣ್ಣಿನ ಕೆಳಗಡೆ ಅಕ್ಕಿ ಸ್ವಲ್ಪ ಹಾಕಬೇಕಾಗತ್ತೆ, ಅಥವಾ ಈ ರೀತಿ ಕೆಂಪು ನೀರನ್ನು ಕೂಡ ಹಾಕಬೇಕಾಗತ್ತೆ. ಅದರ ಮೇಲೆ ನಿಂಬೆಹಣ್ಣು ಇಟ್ಟು ದೀಪನ ಹಚ್ಚಬೇಕು. ಇದೆಲ್ಲನೂ ಕೂಡ ಸಿದ್ಧತೆ ಮಾಡಿ ತೊಗೊಂಡು ಹೋಗಿ ದೇವಸ್ಥಾನ ಹತ್ರ ಹೋದ್ಮೇಲೆ ಮೊದಲು ಹೋಗಿ ದೇವರ ದರ್ಶನ ಮಾಡಿ, ಅಮ್ಮನವರ ಹತ್ರ ಪ್ರಾರ್ಥನೆ ಮಾಡಿ, ಇವತ್ತಿನ ದಿಂದ ನಾನು ದೀಪಾರಾಧನೆ ಶುರು ಮಾಡ್ತಿದ್ದೀನಿ, ಅಮ್ಮ ನನಗಿರುವಂಥ ಸಮಸ್ಯೆ ಏನಿದೆ ಅದನ್ನು ನೀನು ಬಗೆಹರಿಸ್ಕೊಡು ಅಂತ ಕೇಳ್ಕೊಳ್ಳಿ. ನೀವು ದೇವಸ್ಥಾನದ ಒಳಗಡೆನೂ ಹೋಗಿ ಕೇಳ್ಬೋದು, ಅಥವಾ ಹೊರಗಡೆ ಗರುಡಗಂಬ ಇರುತ್ತೆ, ಅಲ್ಲಿ ಕೂಡ ನೀವು ನಿಂತ್ಕೊಂಡು ಏನೇ ಪ್ರಾರ್ಥನೆ ಇದ್ದರೂ ಮಾಡಬೇಕು. ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ಕೆಲವರು ವಿಶೇಷವಾದ ಚೀಟಿ ತಗೊಂಡು ತಕ್ಷಣ ಮುಂದೆಗಡೆ ಬಿಡ್ತಾರೆ. ಹಾಗೆ ಮುಂದೆ ಬಿಟ್ಟಿದ ತಕ್ಷಣ ದೇವರು ಅವರನ್ನು ನೋಡುತ್ತೆ ಅಂತ ತಿಳ್ಕೊಬೇಡಿ. ದೇವರಿಗೆ ಯಾವಾಗಲೂ ಅಷ್ಟೇ ದೂರದೃಷ್ಟಿ ಜಾಸ್ತಿ. ದೂರದಲ್ಲಿ ಯಾರು ನೋಡ್ತಾ ಇದ್ದಾರೆ, ಯಾರು ನನ್ನನ್ನು ನೆನೆಸ್ಕೊಳ್ತಾ ಇದ್ದಾರೆ ಅಂತ ದೂರದೃಷ್ಟಿಯಿಂದನೇ ಜಾಸ್ತಿ. ಹಾಗಾಗಿ ದೇವರ ದೃಷ್ಟಿ ಯಾವಾಗಲೂ ಎದುರುಗಡೆ ಇರುವಂಥ ಗರುಡ ಕಂಬದ ಮೇಲೇ ಇರುತ್ತೆ. ಆ ಕಂಬದ ಹತ್ರ ನಿಂತ್ಕೊಂಡು ನೀವೇನೇ ಕೇಳ್ಕೊಳ್ಳಿ, ಅದು ತುಂಬ ಬೇಗನೆ ಈಡೇರುತ್ತೆ. ಹಾಗಾಗಿ ಆ ಕಂಬದ ಹತ್ರ ನಿಂತ್ಕೊಂಡು ಅಮ್ಮನವರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಆಮೇಲೆ ದೀಪನ ಹಚ್ಚಿ ಒಳಗಡೆ ತೊಗೊಂಡು ಹೋಗಿ ಮೊದಲು ಗಣಪತಿಗೆ ಆರತಿ ಮಾಡಬೇಕು. ಗಣಪತಿಗೆ ಆರತಿ ಮಾಡಿ ಅಂದರೆ ಕೆಲವರು ನಿಂಬೆಹಣ್ಣಿನ ದೀಪನ ಗಣಪತಿಗೆ ತೋರಿಸಬಾರ್ದು ಅಂತ ಹೇಳ್ತಾರೆ. ಆದರೆ ಒಂದೇ ದೇವಸ್ಥಾನದಲ್ಲಿ ಗಣಪತಿ, ದುರ್ಗಾದೇವಿ ಎಲ್ಲರೂ ಇದ್ದಾಗ ತೋರಿಸ್ಬೋದು, ಏನು ತೊಂದರೆ ಇಲ್ಲ. ಸಪ್ರೇಟಾಗಿ ಗಣೇಶನ ದೇವಸ್ಥಾನಕ್ಕೆ ಅಂದರೆ ಅಲ್ಲಿ ನಿಂಬೆಹಣ್ಣಿನ ದೀಪ ಹಚ್ಚೋದಿಲ್ಲ ಯಾರು. ಸಾಮಾನ್ಯವಾಗಿ ಗಣಪತಿಗೆ ಹೆಚ್ಚಾಗಿ ಬೆಲ್ಲ ದೀಪಾರಾಧನೆಯನ್ನು ಮಾಡೋದು. ಯಾರಾದರೂ ಈ ಪ್ರಶ್ನೆ ಕೇಳ್ತೀರಾ ಅಂತಾನೆ ನಾನು ಮೊದಲನೇ ಉತ್ತರನ ಕೊಟ್ಬಿಟ್ಟಿದ್ದೀನಿ. ನೀವು ದೀಪ ಹಚ್ಚಿದ ಮೇಲೆ ಗಣಪತಿಗೆ ಆರತಿ ಮಾಡಿಕೊಂಡು ಆಮೇಲೆ ಅಮ್ಮನವರಿಗೆ ಆರತಿ ಮಾಡಬೇಕು. 3 ಸಲ ಪ್ರದಕ್ಷಿಣೆ ಹಾಕಿ ಆಮೇಲೆ ಆ ದೀಪಗಳನ್ನ ತೊಗೊಂಡು ಬಂದು ಹೊರಗಡೆ ಇಡಿ. ಆಮೇಲೆ ಹೋಗಿ ಅಮ್ಮನವರ ದರ್ಶನ ಇನ್ನೊಂದ್ಸಲಿ ನೀವು ಮಾಡ್ಬೋದು. ಹೊರಗಡೆ ಬಂದಮೇಲೆ ಒಂದಿಬ್ರಿಗಾದರೂ ಕುಂಕುಮ ಕೊಟ್ಟು ಆಶೀರ್ವಾದ ತಗೊಳ್ಳಿ. ನೀವು ಮೊದಲನೇ ವಾರ ಆದರೂ ಮಾಡಿ ಅಥವಾ ಕೊನೆ ವಾರ ಆದರೂ ಮಾಡ್ಬೋದು. ಅಥವಾ ನೀವು ದೀಪಾರಾಧನೆ ಶುರು ಮಾಡಿದ ಮೇಲೆ ಮಧ್ಯದಲ್ಲಿ ಯಾವುದಾದ್ರೂ ವಿಶೇಷವಾದ ದಿನ ಬಂದರೆ, ಶುಕ್ರವಾರ ದಿನ ತುಂಬ ವಿಶೇಷವಾದ ದಿನ ಇದ್ದರೆ ಆ ದಿನಗಳಲ್ಲಿ ಒಬ್ರಿಗಾದರೂ ಹೆಣ್ಮಕ್ಳಿಗೆ ಆ ಫಲ ತಾಂಬೂಲಗಳನ್ನ ಕೊಡುವಂಥದ್ದು, ಏನಾದರೂ ಸಿಹಿ ಪದಾರ್ಥಗಳನ್ನ ಮಾಡ್ಕೊಂಡೋಗಿ ಅವರಿಗೆ ಪ್ರಸಾದ ಹಂಚುವಂಥದ್ದು, ಈ ಥರದ್ದೆಲ್ಲ ಮಾಡೋದ್ರಿಂದ ಇನ್ನೂ ಬೇಗ ಮತ್ತೆ ಅಧಿಕವಾಗಿ ಸಿಗತ್ತೆ. ಮತ್ತು ದೀಪಾರಾಧನೆ ಮಾಡ್ತಾ ಇದ್ದೀವಿ, ಇದು ದೇವಸ್ಥಾನದಲ್ಲಿ ತಾನೇ ಮನೇಲಿ ನಾನ್ ವೆಜ್ ತಿನ್ಬೋದಾ ಅಂತ ನೀವು ಕೇಳೋದಾದರೆ, ಯಾರು ದೀಪಾರಾಧನೆ ಮಾಡ್ತಾ ಇದ್ದೀರಾ ಅವರು ತಿನ್ನೋ ಹಾಗಿಲ್ಲ, ಮನೆಯವ್ರಿಗೆ ಬೇಕಾದರೆ ಮಾಡಿಕೊಡ್ಬೋದು. ಅಲ್ಲದೆ ಆ ದಿನ ನೀವು ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚಿ ಬಂದಿರ್ತೀರಲ್ಲ, ಏನೇ ಆದರೂ ವ್ರತ ವ್ರತನೇ ಅಲ್ವಾ, ಮನೆ ಹೊರಗಡೆ ಮಾಡಲಿ ಮನೆ ಒಳಗಡೆ ಮಾಡಲಿ ನೀವು ಸಂಕಲ್ಪ ಮಾಡ್ಕೊಂಡು ಶುರು ಮಾಡಿರ್ತೀರಾ. ಹಾಗಾಗಿ ಆ ದಿನ ದಯವಿಟ್ಟು ಮನೇಲೂ ಕೂಡ ನಾನ್ ವೆಜ್ ಮಾಡೋಕ್ಕೆ ಹೋಗಬೇಡಿ. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿರ್ತೀರ, ಅಲ್ಲಿರೋ ಪಾಸಿಟಿವ್ ಎನರ್ಜಿ ನಿಮ್ಮಲ್ಲಿ ಆಕರ್ಷಣೆ ಆಗಿರುತ್ತೆ. ನೀವು ಮನೆಗೆ ಬಂದಾಗ ಆ ಒಂದು ಎನರ್ಜಿ ನಿಮ್ಮ ಮನೆಯಲ್ಲೂ ಕೂಡ ಇರತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಆ ಒಂದು ದಿನ ಬಿಟ್ಟು ಬೇರೆ ದಿನದಲ್ಲಿ ಮಾಡಿಕೊಂಡು ಬೇರೆ ದಿನದಲ್ಲಿ ನೀವು ಕೂಡ ತಿನ್ಬೋದು. ಅಥವಾ ನಿಮ್ಮ ವ್ರತ ಮುಗಿಯೋವರೆಗೂ ನೀವು ಮಾತ್ರ ತಿನ್ನಲ್ಲ, ಮನೆಯವ್ರಿಗೆ ಮಾಡ್ಕೊಡ್ತೀನಿ ಅಂದರೆ ಖಂಡಿತವಾಗ್ಲೂ ಮಾಡ್ಕೊಡ್ಬೋದು. ಮತ್ತು ಆ ಒಂದು ದಿನ ಮಾತ್ರ ಬ್ರಹ್ಮಚರ್ಯನೂ ಕೂಡ ಪಾಲಿಸಬೇಕು. ಯಾವುದೇ ಪೂಜೆ ಆಗಿರಲಿ, ವ್ರತ ಆಗಿರಲಿ, ವಿಶೇಷ ದಿನವಾಗಿರಲಿ, ನೀವು ಏನು ಆಚರಣೆ ಮಾಡಿರ್ತೀರ ಆ ದಿನ ಬ್ರಹ್ಮಚರ್ಯನ ಪಾಲಿಸಬೇಕು. ನಿಂಬೆಹಣ್ಣಿನ ದೀಪ ಹಚ್ಚೋದರ ಬಗ್ಗೆ ಕೇಳಿದರೆ ತುಂಬಾ ಸೂಕ್ಷ್ಮವಾದಂತಹ ನಿಮಗೆ ತುಂಬ ಉಪಯೋಗ ಆಗುವಂಥ ವಿಚಾರಗಳನ್ನೇ ತಿಳಿಸಿದ್ದೀನಿ ಅಂತ ನಾನು ಭಾವಿಸ್ತೀನಿ. ಈ ವಿಡಿಯೋ ಏನಾದರೂ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊಳ್ತಾ ಮತ್ತಷ್ಟು ಉಪಯುಕ್ತ ಮಾಹಿತಿಗಳೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.